ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನಾವು ನಿನ್ನೆ ದಿನ ಸೇರಿದಾಗ ಪ್ರಕೃತಿಯ ಪಾಠವನ್ನು, ಆ ಜ್ಞಾನಯಜ್ಞವನ್ನು ಕೃಷ್ಣಾರ್ಪಣ ಮಾಡಿದ್ದೀವಿ. ಇಪ್ಪತ್ನಾಲ್ಕು ಮಂದಿಯಿಂದ ಅವಧೂತ ಏನೇನು ಪಾಠವನ್ನು ಕಲಿತ ಅಂತ ರಾಜನಿಗೆ ಹೇಳಿದ್ದನ್ನು ಕೃಷ್ಣ ಉದ್ಧವನಿಗೆ ಉದ್ಧವಗೀತೆ ಬೋಧನೆಗೂ ಮುಂಚೆ ಅವನ ಮೈಂಡ್ ಟ್ಯೂನ್ ಮಾಡಿಕ್ಕೆ ಮಾಡಲಿಕ್ಕೆ ಹೇಳಿದ ಕಥೆಯನ್ನು ಕೇಳಿದ್ವಿ, ಅರ್ಥ ಮಾಡಿಕೊಂಡ್ವಿ. ಈಗ ಮತ್ತೊಂದು ಹೊಸ ಪಾಠ, ಅಂಕೆಯಲ್ಲಿ ಆಧ್ಯಾತ್ಮ ಅಂತ. ಇದು ಸಹ ಗುರುಗಳಾದ ಬನ್ನಂಜೆ ಗೋವಿಂದಾಚಾರ್ಯರು ರಚಿಸಿರುವ ಕೃತಿ. ಇದು ಅಂಕೆ ಎಷ್ಟು ಪ್ರಾಮುಖ್ಯ ನಮ್ಮ ಆಧ್ಯಾತ್ಮ ಜೀವನದಲ್ಲಿ ಅನ್ನೋದನ್ನು ತೋರಿಸ್ಲಿಕ್ಕಾಗಿರುವಂಥದ್ದು. ಅಂಕೆ ಇಲ್ಲದೆ ಆಧ್ಯಾತ್ಮ ಇಲ್ಲ, ಆಧ್ಯಾತ್ಮ ಇಲ್ಲದೆ ಅಂಕೆ ಇಲ್ಲ. ಹಾಗಾಗಿ ಭಾರತೀಯ ತತ್ವಶಾಸ್ತ್ರಕ್ಕೆ ಎರಡು ಮೂಲ ಸ್ತಂಭಗಳು ಅನ್ಬೋದು, ಒಂದು ಮನಃಶಾಸ್ತ್ರ, ಒಂದು ಸಂಖ್ಯಾಶಾಸ್ತ್ರ. ಅದಕ್ಕೆ ಪೂರಕವಾಗಿ ಮನಃಶಾಸ್ತ್ರಕ್ಕೆ ನಮ್ಮಲ್ಲಿರುವಂತಹ ಒಂದು ಮಹದ್ಗ್ರಂಥ ಅದು ಭಗವದ್ಗೀತೆ. ಹಾಗೆ ಸಂಖ್ಯಾಶಾಸ್ತ್ರಕ್ಕೆ ನಮ್ಮ ಭಗವಂತನ ಇನ್ನೊಂದು ರೂಪವಾದ ಕಪಿಲಮುನಿ ರೂಪ, ಕಪಿಲಶಾಸ್ತ್ರ ಅಂತಲೇ, ಕಪಿಲ ಸಂಖ್ಯಾಶಾಸ್ತ್ರ ಅಂತಲೇ ಅದಕ್ಕೆ ಹೆಸರು. ಕಪಿಲ ಅಂದರೆ ಎರಡು ಥರ, ಒಬ್ಬ ಋಷಿ ಕಪಿಲನೂ ಇದ್ದ, ಮತ್ತು ಭಗವಂತನೂ ಕಪಿಲ ರೂಪಿಯಾಗಿ ಬಂದಂಥ, ಭೂಮಿಗೆ ಬಂದಂಥ. ಅವನ ತಾಯಿಗೆ ಸಂಖ್ಯೆಯ ಒಂದು ವಿಸ್ಮಯವನ್ನು ಆಧ್ಯಾತ್ಮದಲ್ಲಿ ಮುಖಾಂತರ ಬೋಧನೆ ಮಾಡುವುದರ ಮೂಲಕ ನಮಗೆ ಆ ಕಪಿಲಮುನಿಯ ಅವತಾರವಾದ ಭಗವಂತ ಸಂಖ್ಯಾಶಾಸ್ತ್ರವನ್ನು ತಿಳಿಸಿಕೊಟ್ಟ ಅದರ ಪ್ರಾಮುಖ್ಯತೆಯನ್ನು. ಏನಂದರೆ ಇದು ಪ್ರತಿಯೊಂದು ಶಬ್ದದ ಹಿಂದೆಯೂ ಭಗವಂತನ ಒಂದೊಂದು ನಾಮದ ಹಿಂದೆಯೂ ಒಂದೊಂದು ಸಂಖ್ಯಾಶಾಸ್ತ್ರ ಇದೆ. ಇದನ್ನು ನಾವು ತಿಳಿಯುವಾಗ ವೇದ, ಇದನ್ನು ನಾವು ತಿಳಿದೇ ಇದ್ದರೆ ವೇದಾಂತ ಬರಡಾಗತ್ತೆ. ಇದನ್ನು ತಿಳಿದರೆ ನಮಗೆ ವೇದಾಂತ ಭಾಳ ಹಸಿರಾಗಿ ಕಾಣುತ್ತೆ. ಅದರ ಕೆಲವು ಮುಖಗಳನ್ನು ನಾವಿಲ್ಲಿ ನೋಡ್ಬೋದು ಸಂಖ್ಯಾಶಾಸ್ತ್ರದಲ್ಲಿ. ಇನ್ನೊಂದು ಸಂಖ್ಯಾ ಕುತೂಹಲ ಏನಪ್ಪ ಅಂದರೆ, ಸಂಖ್ಯೆ ವೇದಾಂತವಾಗುತ್ತಾ ವೇದಾಂತ ಸಂಖ್ಯೆಯಾಗುವ ಬಗೆಯನ್ನು ನಾವು ನೋಡ್ಬೋದು ಇಲ್ಲಿ. ಅಥವಾ ಸಂಖ್ಯೆ ವೇದಾಂತವಾಗುವ ಅಥವಾ ವೇದಾಂತ ಸಂಖ್ಯೆಯಾಗುವ ಬಗೆಯನ್ನು ನೋಡ್ಬೋದು ಇಲ್ಲಿ. ಅದರಿಂದ without philosophy there is no numerology, without numerology there is no philosophy ಅಂತ ಆ ಒಂದು ಕನ್ಕ್ಲೂಷನ್ನಿಗೆ ಬರ್ಬೋದು ನಾವಿಲ್ಲಿ. ಭಾರತೀಯ ಆಧ್ಯಾತ್ಮ ಸಂಖ್ಯೆಯ ಪಂಚಾಂಗದಲ್ಲಿ ಒಂದು ಬೆಳೆದಂತಹ ಒಂದು ಮಹಾಸೌಧ ಅದು. ಇಡೀ ಸಂಖ್ಯಾಶಾಸ್ತ್ರವನ್ನು ನೀವು ನೋಡಬೇಕು ಅಂದರೆ ಪೂರ್ತಿ ನಮ್ಮ ಗಣನೆ ಅಸ್ಟ್ರಾನಮಿಯಿಂದ ಪಂಚಾಂಗ ಸೃಷ್ಟನೆ ಆಗುವುದೇ ಈ ಸಂಖ್ಯೆಗಳಿಂದ. ಕಪಿಲ ವಾಸುದೇವ ಇದರ ಮೂಲ ಪುರುಷ ಅಂತ ಹೇಳಿದೆ ನಾನು. ಅವನ ಸಿದ್ಧಾಂತಕ್ಕೆ ಕೂಡ ಸಂಖ್ಯೆ ಸಾಂಖ್ಯಾಶಾಸ್ತ್ರ ಅಂತ ಹೆಸರು, ಸಂಖ್ಯೆ ಅಲ್ಲ, ಸಾಂಖ್ಯಾಶಾಸ್ತ್ರ. ಸಾಂಖ್ಯ ಅಂದರೆ ಸಮಗ್ರವಾದ ಸಮೀಚೀನವಾದ ಅರಿವು. ಅಥವಾ ಇದನ್ನು ಶಾಸ್ತ್ರದಲ್ಲಿ ಏನು ಹೇಳ್ತಾರೆ ಅಂದರೆ ಸಮ್ಯಕ್ಖ್ಯಾತಿ ಸಂಖ್ಯಾಹ ಅಂತ. ಅಂದರೆ ಎಲ್ಲವನ್ನು ಕೂಡಿಸಿದಾಗ ಸಾಂಖ್ಯ ಅಂದರೆ ಆಧ್ಯಾತ್ಮ ಸಿಗುತ್ತೆ ಅಂತ ಅರ್ಥ. ಇದರಲ್ಲಿ ಭಾಷೆಯ ಮೂಲಕ ಏನಪ್ಪ ಅಂದರೆ ನಾವು ಭಾಷೆಯಿಂದ ಹೇಳ್ತೇವೆ ಆಧ್ಯಾತ್ಮವನ್ನು, ಇಲ್ಲ ಅಂತಿಲ್ಲ. ಯಾಕಂದರೆ ಯಾವ ಪ್ರಾಣಿಗೂ ಇಲ್ಲದೇ ಇರೋವಂಥ ಒಂದು ಮಹಾನ್ ಶಕ್ತಿ ಮನುಷ್ಯನಿಗಿರೋವಂಥದ್ದು ಶಬ್ದದ ಮಾತಿನ ಶಕ್ತಿ. ಸೊ ಭಾಷೆಯ ಮುಖಾಂತರ ಅರ್ಥವಾಗುತ್ತೆ. ಭಾಷೆ ಬೇರೆ ಬೇರೆ ಭಾಷೆಗಳಿದೆ, ಒಬ್ಬೊಬ್ಬರು ಭಾಷೆಗೆ ನಾವು ಯಾವ ಭಾಷೆನಲ್ಲಿ ಅಂತ ಹೇಳಬೇಕು, ಭಾಷೆನಲ್ಲಿ ಹೇಳಬಹುದಾದರೂ ಕೂಡ, ಯಾಕಂದರೆ ಒಂದು ಯೂನಿವರ್ಸಲ್ ಭಾಷೆ ಅಂತ ಯಾವುದೂ ಇಲ್ಲ. ಹಾಗಾಗಿ ನಾವು ಒಂದು ಹೇಳಿದ್ದನ್ನು ಟ್ರಾನ್ಸ್ಲೇಟ್ ಮಾಡುವಾಗ ಇನ್ನೊಂದು ಭಾಷೆಗೆ ಅದು ಇನ್ನೊಂದು ಅಪಾರ್ಥ ಆಗ್ಬೋದು. ಅದನ್ನೇ ಅರ್ಥ ಆಗ್ಬೋದು ಮಾತಿನಿಂದ ಹೇಳಿದ್ದನ್ನು, ಅರ್ಥ ಆಗದೇ ಇರೋ ಇರ್ಬೋದು. ಎರಡನೇದು ಇನ್ನೊಂದು ಮ ಅರ್ಥ ಆಗದೇ ಇದ್ದರೆ ಪರವಾಗಿಲ್ಲ, there is a high chance that ಅಪಾರ್ಥ ಆಗೋ ಚಾನ್ಸಸ್ ಭಾಳ ಇದೆ. ಅಪಾರ್ಥ ಆಗಬಾರ್ದು. ಅದರಿಂದ ಹಲವು ಭಾಷೆಗಳಿರೋದ್ರಿಂದ ಒಂದೇ ಭಾಷೆಯಲ್ಲಿ ಆಧ್ಯಾತ್ಮವನ್ನು ಹೇಳುವುದು ಅಷ್ಟು ಸರಿಯಲ್ಲ ಅಂತ ಕಂಡಿತು. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಅವರವರ ಆ ಭಾಷೆಯವರು ಅವರವರ ಮೂಗಿನ ನೇರಕ್ಕೆ ಅದರ ಅರ್ಥ ಮಾಡ್ತಾರೆ. ಅದಕ್ಕೆ ಕಪಿಲ ಮುನಿ ನಮಗೆ ಹೇಳ್ಕೊಟ್ಟಿದ್ದೇನಪ್ಪ ಅಂದರೆ, ಯೂನಿವರ್ಸಲ್ ಭಾಷೆ ಒಂದು ಇದೆಯಪ್ಪ, ಅದರ ಮುಖಾಂತರ ಆಧ್ಯಾತ್ಮವನ್ನು ಅರ್ಥ ಮಾಡ್ಕೊಳ್ಳಿ. ಸಂಖ್ಯೆಯ ಮೂಲಕವ ಮಾತ್ರವೇ ಸಂ ಸಂಗತಿಗಳನ್ನು ಕರಾರುವಾಕ್ಕಾಗಿ ನಾವು ತಿಳಿಯಬಹುದು, ಹೇಳಬಹುದು ಕೂಡ. ಗಣಿತ ಭಾಷೆ ಏನಪ್ಪ ಅಂದರೆ ಅದು ಯೂನಿವರ್ಸಲ್ ಲ್ಯಾಂಗ್ವೇಜ್, ವಿಶ್ವ ಭಾಷೆ. ಅದಕ್ಕೆಂದೇ ಸಾಂಖ್ಯ ಎಂಬ ಅರ್ಥ, ಅನ್ವರ್ಥನಾಮ. ಒನ್ ಪ್ಲಸ್ ಒನ್ ಈಕ್ವಲ್ ಟು ಟೂನೇ. ನೀವು ಸಂಸ್ಕೃತದಲ್ಲೂ ಎರಡೇ ಅದು, ಕನ್ನಡದಲ್ಲೂ ಎರಡೇ ಅದು, ತೆಲುಗು, ತಮಿಳು, ಹಿಂದಿ ಯಾವ ಭಾಷೆಗೆ ಹೋದರೂ ಒನ್ ಪ್ಲಸ್ ಒನ್ ಟೂನೇ, ಒನ್ ಪ್ಲಸ್ ಒನ್ ತ್ರೀ ಆಗೋಕ್ಕಾಗಲ್ಲ. ಹಾಗೆ ಸಾಂಖ್ಯ ಮೂಲಕ ಬೆಳೆದಿದ್ದೇ ತತ್ವಶಾಸ್ತ್ರದ ಸಾಂಖ್ಯ ಅನ್ನುವ ಪದ. ಅಂಕೆ ನಮಗೆ ಅರ್ಥ ಆಗಿಬಿಟ್ರೆ, ಕರಗತ ಆಗಿಬಿಟ್ರೆ ಆಧ್ಯಾತ್ಮ ಅನ್ನೋದು ಆ ಅಂಕೆ ಒಳಗೆ ಸೇರೋಗುತ್ತೆ. ಆಗ ಅದು ನಮ್ಮೊಳಗೆ ಬಂದುಬಿಡುತ್ತೆ. ಇದೊಂದು ಒಂದು ಯಾವ ಥರ ಹೇಳ್ಬೋದು ಅಂದರೆ, ಇದೊಂದು ಆಧ್ಯಾತ್ಮ ಅನ್ನೋದು ರೋಚಕವಾದಂಥ ಒಂದು ನ್ಯೂಮರಾಲಜಿ. ಏಳು ಮತ್ತು ಹದಿನೆಂಟು ಭಾರತೀಯ ತತ್ವ ತತ್ವಶಾಸ್ತ್ರದಲ್ಲಿ ಬಹಳ ಪ್ರಧಾನವಾದ ಸಂಖ್ಯೆಗಳು. ಅದಕ್ಕೆ ನೋಡಿ, ನೀವು ಎಷ್ಟು ಅಬ್ಸರ್ವ್ ಮಾಡಿದ್ದೀರಲ್ವೋ ಗೊತ್ತಿಲ್ಲ, ರಾಮಾಯಣದಲ್ಲಿ ಏಳು ಕಾಂಡಗಳು. ಈ ಸಂಖ್ಯೆ ತಿಳಿ ತಿಳಿಯದಿದ್ದವ್ರು ಏನು ಮಾಡ್ತಾರೆ ಅಂದರೆ, ರಾಮಾಯಣದ ಏಳನೇದು ಅಷ್ಟು ಪ್ರಕ್ಷಿಪ್ತ ಅಲ್ಲ ಅಂತಾರೆ. ಅದು ತಪ್ಪು. ರಾಮಾಯಣದಲ್ಲಿ ಏಳು ಕಾಂಡಗಳು, ಮಹಾಭಾರತದಲ್ಲಿ ಹದಿನೆಂಟು ಪರ್ವಗಳು ಮತ್ತು ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯಗಳು. ಇದಲ್ಲದೆ ಇನ್ನೂ ಕೆಲವು ಇಂಪಾರ್ಟೆಂಟ್ ನಂಬರ್ಸ್ ಸಂಖ್ಯೆಗಳಿವೆ. ಮೇ ಬಿ ಕೆಲವು ಅಂದರೆ ಒಂಬತ್ತು, ಹನ್ನೆರಡು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಮೂವತ್ತಾರು, ಐವತ್ತೊಂದು, ತೊಂಬತ್ತು, ತೊಂಬತ್ನಾಲ್ಕು, ನೂರು, ನೂರ ಒಂದು, ನೂರ ಎಂಟು, ಇನ್ನು ಕೆಲವು ಹಲವಾರು. ಇಲ್ಲಿ ಸೊನ್ನೆಯನ್ನು ಬಿಟ್ಟರೆ ನಮಗೆ ಹೈಯೆಸ್ಟ್ ನಂಬರ್ ಸಿಗುವಂಥದ್ದು ಒಂಬತ್ತು. ಸೊನ್ನೆ ಪೂರ್ಣತೆ, ಅದು ಕಂಪ್ಲೀಟ್ ಮಾಡುತ್ತೆ ಎಲ್ಲ ನಂಬರ್ನೂ. ಆದರೆ ನಮ್ಗೆ ನಂಬರಲ್ಲಿ ಹೈಯೆಸ್ಟ್ ಸಿಗುವಂಥದ್ದು ಒಂಬತ್ತು.
ಪೂರ್ಣದಲ್ಲಿ ಪೂರ್ಣತೆ ಕಾಣುವಂಥ ಸಂಖ್ಯೆ ಹೈಯೆಸ್ಟ್ ಒನ್ ಒಂಬತ್ತು. ಅದಕ್ಕೆ ಅನೇಕ ಮಹಾಸಂಖ್ಯೆಗಳು ಈ ಒಂಬತ್ತರಲ್ಲಿ ಅಡಗಿದೆ ಅಂತ ಸಾಂಖ್ಯಶಾಸ್ತ್ರ ಹೇಳುತ್ತೆ. ಅಂದರೆ ಸಾಂಖ್ಯ ಅಂದರೆ ನೀವು ಇನ್ನು ಮುಂದೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಫಿಲಾಸಫಿಯಲ್ಲಿ ಒಳಗೊಂಡ ನ್ಯೂಮರಾಲಜಿ ಅಂತ, ಅಥವಾ ನ್ಯೂಮರಾಲಜಿನಲ್ಲಿ ಒಳಗೊಂಡ ಫಿಲಾಸಫಿ ಅಂತ ಸಾಂಖ್ಯ ಅಂದರೆ. ಸೊ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ಎರಡು ಹೇಳ್ತೀನಿ. ಬ್ರಹ್ಮನ ಆಯಸ್ಸು, ಬ್ರಹ್ಮ ಎಲ್ರಿಗೂ ನೂರೇ ವರ್ಷನೇ ಆಯಸ್ಸು. ಆದರೆ ಅಲ್ಲಿಯ ಕಲ್ಪದ ಪ್ರಕಾರ ಎಲ್ಲರೂ ಉಸಿರಾಟ ಇಷ್ಟು ಅಂತ ಫಿಕ್ಸ್ ಆಗಿರುತ್ತೆ. ಆಯಸ್ಸು ಅಂದರೆ ಕ್ಯಾಲೆಂಡರ್ ಇಯರ್ ಅಲ್ಲ, ಅವರ ಉಸಿರಾಟದ ಕೌಂಟು. ಎಲ್ಲರಿಗೂ ಒಂದು ದಿನಕ್ಕೆ ಎಷ್ಟು ಉಸಿರಾಟವೋ ಅಷ್ಟೇ ಉಸಿರಾಟ. ಅದನ್ನು ನಾವು ನಿಯಂತ್ರಿಸಿಕೊಂಡು ಹೆಚ್ಚು ಅಥವಾ ಕಡಿಮೆ ಬದುಕಬಹುದು. ಹಾಗಾಗೇನೇ ಬ ಭೀಷ್ಮಾಚಾರ್ಯರು ಮಹಾಭಾರತದಲ್ಲಿ ಎಂಟುನೂರು ವರ್ಷಗಳ ಕಾಲ ಬದುಕಿದ್ದು. ಅದು ಅದರ ಬಗ್ಗೆ ಆಮೇಲೆ ಬರೋಣ, ಹೇಗೆ ಎಂಟುನೂರು ವರ್ಷ ಬದುಕಲಿಕ್ಕೆ ಸಾಧ್ಯ ಆಯಿತು, ದ್ರೋಣಾಚಾರ್ಯ ಹೇಗೆ ಎಂಟುನೂರು ವರ್ಷ ಬದುಕಲಿಕ್ಕೆ ಸಾಧ್ಯ ಆಯಿತು, ಇವೆಲ್ಲ ಬುರುಡೆ ಅನ್ನೋರಿಗೆ ಅದಕ್ಕೆ ಆಮೇಲೆ ಆನ್ಸರ್ ಮಾಡೋಣಂತೆ. ಬ್ರಹ್ಮನ ಆಯಸ್ಸು ಶಾಸ್ತ್ರದ ಪ್ರಕಾರ ಮೂವತ್ತೊಂದು ಸಾವಿರದ ನೂರ ನಾಲ್ಕು ಸಾವಿರ ಕೋಟಿ ವರ್ಷ, thirty one thousand hundred and four thousand crore years. ಇದನ್ನು ನಾವು ಕೂಡಿದ್ರೆ ಮೂವತ್ತೊಂದು ಸಾವಿರದ ನೂರ ನಾಲ್ಕು, ಮೂರು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ನಾಲ್ಕು ಈಕ್ವಲ್ ಟು ಒಂಬತ್ತು ಬಂತಲ್ಲೂ. ಹಾಗೆ ಇನ್ನೊಂದು ನೋಡೋಣ, ಬ್ರಹ್ಮನ ದಿನಕಲ್ಪ ಅಂದರೆ ಒಂದು ದಿನ ಟ್ವೆಲ್ ಅವರ್ಸ್ ಎಷ್ಟಪ್ಪ ಅಂತಂದರೆ ನಾಲ್ಕುನೂರ ಮೂವತ್ತೆರಡು ಕೋಟಿ ವರ್ಷ, four hundred and thirty two crore years. ನಾಲ್ಕು ಪ್ಲಸ್ ಮೂರು ಪ್ಲಸ್ ಎರಡು ಅದು ಒಂಬತ್ತು ಬಂತು. ಚತುರ್ಯುಗ ಮಾನ ಅಂದರೆ ನಾಲ್ಕು ಯುಗಗಳಿದೆ, ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಅದರ ಆಯಸ್ಸು ಎಷ್ಟಪ್ಪ ಅಂದರೆ ನಲವತ್ತ್ಮೂರು ಲಕ್ಷದ ಇಪ್ಪತ್ತು ಸಾವಿರ ವರ್ಷ, forty three lakh twenty thousand years. ಅದರಲ್ಲಿ ಕಲಿಯುಗ ಮಾನ ಎಷ್ಟಪ್ಪ ಅಂತಂದರೆ ಬ್ರಹ್ಮನ ಒಂದು ದಿನಕಲ್ಪ, ಒಂದು ಬೆಳಗ್ಗೆಯಿಂದ ರಾತ್ರಿವರೆಗೆ ಕಲಿಯುಗದ ಆಯಸ್ಸು. ಅದಾದ ಮೇಲೆ ರಾತ್ರಿ ಇಡೀ ಪ್ರಳಯ, ಮತ್ತೆ ಬೆಳಗ್ಗೆ ತಿರ್ಗಾ ಹೊಸ ಸೃಷ್ಟನೆ, ಹೊಸ ಕಲಿಯುಗ ಸೃಷ್ಟಿ. ಅದು ನಾಲ್ಕುನೂರ ಮೂವತ್ತೆರಡು ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಕೋಟಿ ವರ್ಷ, ಕೋಟಿ ಅಲ್ಲ ಲಕ್ಷ ವರ್ಷ, which is again equal to nine, four plus three plus two. ದ್ವಾಪರ ಯುಗದ ಕಾಲಾವಕಾಶ, ಕಾಲಾವಧಿ, ಕಾ ದ್ವಾಪರ ಯುಗದ ಮಾನ ಎಂಟು ಲಕ್ಷದ ಅರವತ್ನಾಲ್ಕು ಸಾವಿರ ವರ್ಷ. ಅಂದರೆ ಎಂಟು ಪ್ಲಸ್ ಆರು ಪ್ಲಸ್ ನಾಲ್ಕು ಈಕ್ವಲ್ ಟು ಹದಿನೆಂಟು, which is equal to ಒಂದು ಮತ್ತು ಎಂಟನ್ನು ಕೂಡಿದ್ರೆ ಒಂಬತ್ತು ಬಂತು. ಅದೇ ಥರ ತ್ರೇತಾಯುಗದ ಮಾನ ಎಷ್ಟಪ್ಪ ಅಂದರೆ ಹನ್ನೆರಡು ಲಕ್ಷದ ತೊಂಬತ್ತಾರು ಸಾವಿರ ವರ್ಷ, ಅಂದರೆ one plus two plus nine plus six, ಅದು ಹದಿನೆಂಟು ಬರುತ್ತೆ, ಒಂದು ಪ್ಲಸ್ ಎಂಟು ಒಂಬತ್ತಾಗತ್ತೆ. ಕೃತಯುಗದ್ದು ಅಷ್ಟೇ ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷ, ಹದಿನೇಳು ಲಕ್ಷದ ಇಪ್ಪತ್ತೆಂಟು ಸಾವಿರ ವರ್ಷ, ಒಂದು ಪ್ಲಸ್ ಏಳು ಪ್ಲಸ್ ಎರಡು ಪ್ಲಸ್ ಎಂಟು which is equal to eighteen, which is equal to nine again. ಹೀಗೆ ಆ ಬ್ರಹ್ಮನ ಆಯಸ್ಸಾಗಲಿ ಅಥವಾ ಕ ಬ್ರಹ್ಮನ ಕಲ್ಪವಾಗಲಿ ಅದನ್ನು ಬಿಟ್ಟು ಯುಗಗಳ ಮಾನ ಕೂಡ ಒಂಬತ್ತು ಬಂತು. ನೆಕ್ಸ್ಟ್ ನೋಡೋಣ ಋಗ್ವೇದದ ಅಕ್ಷರಗಳೆಷ್ಟಿದೆ ಅಂತಂದರೆ again it is equal to ನಾಲ್ಕು ಲಕ್ಷದ ಮೂವತ್ತೆರಡು ಸಾವಿರ ಅಕ್ಷರಗಳು ಅಕ್ಷರಗಳು. ಒಂದು ದಿನದ ಉಸಿರಾಟ ಎಷ್ಟು, ಅದು ನಾಲ್ಕು ಪ್ಲಸ್ ಮೂರು ಪ್ಲಸ್ ಎರಡು ಒಂಬತ್ತು ಬಂತು. ಒಬ್ಬ ಮನುಷ್ಯನ ಒಂದು ದಿನದ ಉಸಿರಾಟ ಎಷ್ಟಾಡ್ತಾನೆ ಅದನ್ನು ನಾವು ಮಧ್ವನಾಮದಲ್ಲೂ ನೋಡಿದ್ದೀವಿ, ಎಲ್ಲದರಲ್ಲೂ ನೋಡಿದ್ದೀವಿ. ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ಉಸಿರಾಟ. ಎರಡು ಸೆಕೆಂಡ್ ಒಂದು ಉಚ್ಛ್ವಾಸ, ಎರಡು ಸೆಕೆಂಡ್ ಒಂದು ನಿಶ್ವಾಸ, ನಾಲ್ಕು ಸೆಕೆಂಡು ಆ ಥರ ಲೆಕ್ಕ ಮಾಡಿದಾಗ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೊಂದು ಸಾವಿರದ ಆರುನೂರು ಬಾರಿ ನಾವು ಉಸಿರಾಡ್ತೀವಿ. ಎರಡು ಪ್ಲಸ್ ಒಂದು ಪ್ಲಸ್ ಆರು ಈಕ್ವಲ್ ಟು ನೈನ್. ಈ ಥರ ನೈನಿಗೆ, ಒಂಬತ್ತನೇ ನಂಬರ್ಗೆ ಶಾಸ್ತ್ರದಲ್ಲಿ ಬಹಳವಾದ ಮಹತ್ವ ಇದೆ. ಹಾಗಾಗಿ ನೂರು ವರ್ಷದ ಪೂರ್ಣ ಆಯಸ್ಸು, ಒಬ್ಬ ವರ್ಷ ಒಬ್ಬ ಮನುಷ್ಯ ನೂರು ವರ್ಷ ಪೂರ್ಣವಾಗಿ ಬದುಕದ ಅಂದರೆ ಎಪ್ಪತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಉಸಿರಾಟ ಆಡಿರ್ತಾನೆ ಅವನು ಆ ಒಂದು ನೂರು ವರ್ಷದ ಅವಧಿಯಲ್ಲಿ, which is equal to ಏಳು ಪ್ಲಸ್ ಏಳು ಪ್ಲಸ್ ಏಳು ಪ್ಲಸ್ ಆರು ಈಕ್ವಲ್ ಟು ಇಪ್ಪತ್ತೇಳು, which is equal to nine. ಹಾಗಾಗಿ ಮನುಷ್ಯನ ಆಯುರ್ಮಾನ ಅಂದರೆ ನೂರು ವರ್ಷಗಳಲ್ಲಿ ಮನುಷ್ಯ ಬದುಕಿದ್ದಾನೆ ಅಂದರೆ ಅದರಲ್ಲಿ ಮೂವತ್ತಾರು ಸಾವಿರ ಹಗಲುಗಳು, which is equal to ಮೂರು ಪ್ಲಸ್ ಆರು ಈಕ್ವಲ್ ಟು ಒಂಬತ್ತು, ಮೂವತ್ತಾರು ಸಾವಿರ ರಾತ್ರಿಗಳು, ಮೂರು ಪ್ಲಸ್ ಆರು ಈಕ್ವಲ್ ಟು ಒಂಬತ್ತು. ನಿಮಗೆ ಬೇಕಾದರೆ ಟೈಮ್ ಇದ್ದರೆ ಯಾವಾಗಲಾದರೂ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಹೀಗಿರೋವಾಗ ಒಂಬತ್ತಕ್ಕೆ ಬಹಳ ಒಂದು ಹೆಚ್ಚಿನ ಆದ್ಯತೆ ಮಾನ ಇದೆ ಶಾಸ್ತ್ರದಲ್ಲಿ. ಇವತ್ತಿಗೆ ಈ ಒಂಬತ್ತನ ವಿಸ್ತಾರವನ್ನು ನೋಡಿದ್ದೇವೆ. ಮುಂದೆ ಹಾಗೆ ಪ್ರತಿಯೊಂದೊಂದು ನಂಬರೂ ಒಂಬತ್ತರದ್ದು ಇನ್ನೂ ಒಂದು ಸ್ವಲ್ಪ ಇದೆ, ಅದನ್ನು ನಾಳೆ ಸೇರಿದಾಗ ನೋಡೋಣ. ಮಿಕ್ಕಿದ್ದನ್ನು ಹಾಗೆ ಪ್ರತಿಯೊಂದು ದಿನಾನೂ ಒಂದೊಂದು ಅಂಕೆಯನ್ನು ನೋಡ್ತಾ, ಅಂಕೆಯ ಮಹತ್ವಗಳನ್ನು ನೋಡ್ತಾ, ಅದರಲ್ಲಿ ಭಗವಂತನ ಅನುಸಂಧಾನವನ್ನು ಮಾಡ್ತಾ, ಅದರಲ್ಲಿ ನಾವು ಆಧ್ಯಾತ್ಮವನ್ನು ಹುಡುಕ್ತಾ ಹೋಗೋಣ. ಇವತ್ತಿಗೆ ಈ ಅಂಕೆಯಲ್ಲಿ ಆಧ್ಯಾತ್ಮ ಅನ್ನುವ ಪಾಠದ ಉಪಸಂಹಾರವನ್ನು ಇಲ್ಲಿಗೆ ಮಾಡಿ ಕೃಷ್ಣಾರ್ಪಣ ಮಾಡೋಣ. ಕೃಷ್ಣಾರ್ಪಣ ಮಸ್ತು.